Hello friends, welcome back to my channel. ನಾನು ನಿಮ್ಮ ಶ್ರೇಯ. ಎಲ್ಲರಿಗೂ ಕೂಡ ಗುಡ್ ಆಫ್ಟರ್ನೂನ್. ನಾನು ಇವತ್ತು ಎಲ್ಲೋಗಿದ್ದೀನಿ ಅಂದರೆ ಕಂಟೈನರ್ ಸ್ಟುಡಿಯೋದ ಹತ್ರ ಆ, ಅಣ್ಣಮ್ಮ ತಾಯಿ ಜಾತ್ರೆ ಇತ್ತು, ಆದ್ದರಿಂದ ಅಲ್ಲಿಗೆ ಹೋಗಿದ್ವಿ. ನಾನು, ನಮ್ಮಿ, ನಮ್ಮ ಅಕ್ಕ, ಹಾಗೆಯೇ ನಮ್ಮ ಆ, ನಮ್ಮ ಖುಷಿ ಅಕ್ಕ, ಹಾಗೆಯೇ ನಮ್ಮ ಅಜ್ಜಿ ಎಲ್ಲರೂ, ನಮ್ಮ ಆಂಟಿ ಎಲ್ಲರೂ ಕೂಡ ಅಣ್ಣಮ್ಮ ಜಾತ್ರೆ ಹೋಗಿದ್ವಿ. ಅಲ್ಲಿ ತುಂಬಾನೇ ಚೆನ್ನಾಗಿತ್ತು. ಹಾಗೆಯೇ ನಮ್ಮ ಅಜ್ಜಿ ಬರುವಾಗ ಅಲ್ಲಿ ಕೃಷ್ಣನ ಕೃಷ್ಣ ವಿಗ್ರಹ ಮಾಡ್ತಾಯಿದ್ರು ಅಂತ ತಗೊಬಂದ್ರು. ಅದಾದ್ಮೇಲೆ ಈವ್ನಿಂಗು ಸ್ವಲ್ಪ ಹೊತ್ತು ಎಲ್ಲಾದರೂ ಜಾತ್ರೆಗೆ ಹೋಗಿ ಬರೋಣ, ಎಲ್ಲ ಹೋಗಿ ನೋಡಿಕೊಂಡು ಶಾಪಿಂಗ್ ಏನಾದರೂ ಮಾಡ್ಕೊಂಡು ಬರೋಣ ಅಂತ ಹೋದ್ವಿ. ಬಟ್ ತುಂಬ ತುಂಬಾನೇ ಚೆನ್ನಾಗಿದೆ ಈ ಲೈಟ್ ಅರೇಂಜ್ಮೆಂಟ್ಸ್ ಅಂತೂ. ಅಂದರೆ ನಮ್ಮ ಈ ಪೀಣ್ಯ ಸೆಕೆಂಡ್ ಸ್ಟೇಜಲ್ಲಿ ಚೆನ್ನಾಗಿ ಮಾಡ್ತಾರೆ, ಬಟ್ ಅಲ್ಲಿ ಬಟ್ ಇಲ್ಲಿಗಿಂತ ತುಂಬ ತುಂಬ ಚೆನ್ನಾಗಿ ಮಾಡೋದಂತೂ ಪೀನ್ ಅಂದರೆ ನಮ್ಮ ಈಗ ಇಲ್ಲಿ ನಮ್ಮ ಅಕ್ಕನ ಮನೆ ಹತ್ರ ಕಂಟೈನರ್ ಸ್ಟುಡಿಯೋದ ಹತ್ರ ತುಂಬ ಚೆನ್ನಾಗಿ ತುಂಬ ಜೋರಾಗಿ ಮಾಡ್ತಾರೆ. ಫೈವ್ ಡೇಸು ಇಲ್ಲಿ ಅಣ್ಣಮ್ಮ ತಾಯಿನ ಕೂರಿಸೋದು. ಬುಧವಾರನೇ ಅಣ್ಣಮ್ಮ ತಾಯಿನ ಕರ್ಕೊಂಡ್ಬರ್ತಾರೆ. ನಮ್ಮ ಮನೆ ಹತ್ರ ಎಲ್ಲನೂ ಮೂರು ದಿನ ಇಟ್ಟರೆ, ಅವ್ರ ಮನೆ ಹತ್ರ ಎಲ್ಲನೂ ಫೈವ್ ಡೇಸ್ ಇಕ್ಕೋದು ದೇವ್ರನ್ನ. ನೋಡಿ, ಇದೆಲ್ಲ ಅರೇಂಜ್ಮೆಂಟ್ಸ್ ಮಾಡಿ ದೇವ್ರನ್ನೆಲ್ಲನೂ ಕೂರಿಸಿದ್ರು. ಅದನ್ನೆಲ್ಲ ಇವಾಗ ಅರೇಂಜ್ಮೆಂಟ್ಸ್ ಮಾಡಿರೋದನ್ನ ಆಮೇಲೆ ಎಲ್ಲ ತೆಗಿತಾ ಇದ್ದಾರೆ. ನನಗೆ ಅಣ್ಣಮ್ಮ ತಾಯಿನ ಕ್ಲೀನಾಗಿ ಮಾಡೋಕ್ಕಾಗ್ಲಿಲ್ಲ, ಯಾಕೆ ಅಂತಂದರೆ ತುಂಬ ಜನ ಇದ್ದರು. ಆದ್ರಿಂದ ನಂಗೆ ಮಾಡೋಕ್ಕೋಗ್ಲಿಲ್ಲ. ಯಾರು ಬೇಜಾರು ಮಾಡ್ಕೊಳಕ್ ಹೋಗ್ಬೇಡಿ, ನನ್ಗೆ ಆದಷ್ಟು ಮಾಡಿದ್ದೀನಿ. ಯಾರು ಬೇಜಾರು ಮಾಡ್ಕೊಳಕ್ ಹೋಗ್ಬೇಡಿ ಹೋಗ್ಬೇಡಿ. ನಮ್ಮ ಮನೆ ಹತ್ರ ಅಣ್ಣಮ್ಮ ತಾಯಿ ಕೂರಿಸಿದಾಗ ಖಂಡಿತವಾಗ್ಲೂ ನಾನು ನಿಮಗೆ ಅಣ್ಣಮ್ಮ ತಾಯಿನ ತೋರಿಸ್ತೀನಿ, ಹಾಗೇನೆ ಹೇಗಿದೆ ಅಂತ. ತುಂಬ ಜನ ಇದ್ರ ಇದರಿಂದ ನನಗೆ ಮಾಡೋಕ್ಕಾಗ್ಲಿಲ್ಲ ಜಾಸ್ತಿ. ಆಮೇಲೆ ಮಾಡೋದಕ್ಕೂ ತುಂಬ ನನ್ನೇ ತುಳ್ಳಾಗ್ತಿದ್ರು, ನನ್ ಬೀಳೋ ಥರ ಆಗ್ಬಿಟ್ಟಿತ್ತು. ಆದ್ರಿಂದ ನಾನು ಜಾಸ್ತಿ ವಿಡಿಯೋ ಮಾಡೋಕ್ಕಾಗ್ಲಿಲ್ಲ ಅಣ್ಣಮ್ಮ ತಾಯಿದು. ಅದಾದ್ಮೇಲೆ ನಾವು ವಾಲೆ ಶಾಪ್ ಹತ್ರ ಅಲ್ಲಿ ಇಲ್ಲೆಲ್ಲನೂ ಹೋಗಿ ನೋಡಿದ್ದಲ್ಲ, ಬಳೆ ಎಲ್ಲ ಬಳೆ ಎಲ್ಲ ಇದೆ. ಬಟ್ ನಾವೇನು ಬಳೆ ಎಲ್ಲ ತಗೊಳಕ್ ಹೋಗ್ ಆಗ್ಲಿಲ್ಲ. ನಾನು ಕೆಲವೊಂದು ಐಟಮ್ ಮಾತ್ರ ತಗೊಳಕಾಯ್ತು ಅಷ್ಟೇ. ತುಂಬಾನೇ ಚೆನ್ನಾಗಿದ್ದಾವೆ ಇಲ್ಲೆಲ್ಲ ಸರಗಳು, ಬಳೆಗಳೆಲ್ಲ. ಬಟ್ ಆದ್ರೆ ಲಾಸ್ಟ್ ಡೇ ಅಂತನೂ ಅವ್ರು ಕಡಿಮೆ ಕಡಿಮೆ ಮಾಡಿದ್ದಿಲ್ಲ. ಟ್ವೆಂಟಿ ರುಪಿ ಇತ್ತು. ಟ್ವೆನ್ ಒಂದು ಕ್ಲಿಪ್ಪೇ ಆಗಲಿ, ಬಳೆನೇ ಆಗಲಿ, ಏನೇ ಆಗಲಿ, ರಬ್ಬರೇ ಆಗಲಿ, ಎಲ್ಲ twenty twenty rupee fixed rate ಅಂತ ಫಿಕ್ಸೆಡ್ ರೇಟ್ ಹಾಕೊಂಡಿದ್ರು. ಬಟ್ ಒಂದು ಅಂಕಲ್ ಮಾತ್ರ ಹತ್ತು ರೂಪಾಯಿಗೆ ಮಾರ್ತೀನಿ ಅಂತ ಹೇಳಿದ್ರು. ಹತ್ತು ರೂಪಾಯಿಗೆ ಒಂದು ಕ್ಲಿಪ್ ಬರ್ತಾ ಇತ್ತು. ನಾನು ಹಾಕೊಂಡಿದ್ನಲ್ಲ ಆಗ್ಲೇ ತಲೆಗೆ, ಆ ಥರ ಕ್ಲಿಪ್ ಅದು. ಆ ಒಂದು ಕ್ಲಿಪ್ನ ಹತ್ತು ರೂಪಾಯಿಗೆ ಒಬ್ರು ಅಂಕಲ್ನ ಮಾರ್ತಾ ಒಬ್ರು ಅಂಕಲ್ ಮಾರ್ತಾ ಇದ್ರಂತೆ. ಆ ಅಂಕಲು ಹತ್ತು ರೂಪಾಯಿಗೆ ಮಾರ್ತಾ ಇರೋದ್ರಿಂದ ಎಲ್ಲರೂ ಹತ್ತು ರೂಪಾಯಿ ಅಂತ ಎರಡೆರಡು ಮೂರು ಮೂರು ತಗೊಂಡು ಫುಲ್ ಖಾಲಿ ಮಾಡ್ಬಿಟ್ಟಿದ್ರು. ನಮ್ಗೆ ಇಪ್ಪತ್ತು ರೂಪಾಯಿ ಸಿಕ್ತು. ನಾನು ಯಾವಾಗ ಸಂಡೇ ಹೋದಾಗ ನಂಗೆ ಇಪ್ಪತ್ತು ರೂಪಾಯಿ ಸಿಕ್ತು. ಅದು ನಮ್ಮ ಅಕ್ಕ ಅಲ್ಲೇ ಇರೋದಲ್ವಾ, ಆದ್ರಿಂದ ಅವಳು ಇಪ್ಪತ್ತು ಹತ್ತು ರೂಪಾಯಿಗೆ ತಗೊಂಡಿದ್ದಾಳೆ. ನಾನು ನಂಗೆ ಸ್ಲಿಪ್ಪರ್ ಕಿತ್ತೋಗ್ಬಿಟ್ಟಿತ್ತು, ಆದ್ರಿಂದ ಒಂದು ಶೂನ ತಗೊಳ್ಳೋಣ ಅಂತ ಅಂದ್ಬಿಟ್ಟು ತಗೊಂಡೆ. ಪಿಂಕ್ ಕಲರ್ ಶೂ ತುಂಬಾನೇ ಚೆನ್ನಾಗಿದೆ. ನಮ್ಮ ಅಕ್ಕ ನನಗೆ ಸ್ಲಿಪ್ಪರ್ ಕೊಡಲ್ಲ ಅಂತ ಇದ್ರು, ಆದ್ರೂ ಅವಳ ಹತ್ರ ಹಠ ಮಾಡಿ ಹಾಕೋ ಬಂದೆ. ಆದ್ರೂ ಕೂಡ ನನಗೆ ಸ್ವಲ್ಪ ಲೆಗ್ಗಲ್ಲಿ ಗಾಯ ಆಗ್ಬಿಟ್ಟಿತ್ತು, ಆದ್ರಿಂದ ಒಂದು ಶೂ ತಗೊಂಡೆ. ಅದೊಂದು ಶೂ ನೂರಿಪ್ಪತ್ತು.
ಆ್ಯಂಡ್ ಅದಾದ್ಮೇಲೆ ಇದು ಝೀರೋ ಕ್ಯಾಂಡಲು. ನನ್ನ ಹತ್ರ ಝೀರೋ ಕ್ಯಾಂಡಲ್ ಇರ್ಲಿಲ್ಲ ಅಂತ ನಾವು ಬ್ಲೂ ಕಲರ್ ಝೀರೋ ಕ್ಯಾಂಡಲ್ನ ತಗೊಂಡ್ವಿ. ನಮ್ಮ ಅಜ್ಜಿನೂ ಕೂಡ ಗ್ರೀನ್ ಕಲರ್ ತಗೊಂಡ್ರು, ನಮ್ಮ ಆಂಟಿ ಪಿಂಕ್ ಕಲರ್ ತಗೊಂಡ್ರು. ಈ ತರ ಕಲರ್ಫುಲ್ ಆಗಿರೋದು ತಗೊಂಡ್ವಿ. ನೋಡಿ, ಈ ತರ ಈ ತರ ಸ್ವಿಚ್ ಹಾಕಿದ್ರೆ ಅದು ಆ, ಈ ತರ ಕಲರ್ ಬರುತ್ತೆ. ತುಂಬಾನೇ ಚೆನ್ನಾಗಿರುತ್ತೆ. ನಿಮ್ಗೆ ಇಲ್ಲಿ ಯಾವ ಕಲರ್ ಬೇಕೋ ಈ ತರ ಎಲ್ಲ ಕಲರ್ ಸಿಗುತ್ತೆ. ಸೊ ನೀವು ಆ ಅಣ್ಣಮ್ಮನ ಜಾತ್ರೆ ನೋಡಿರೋರು ನಂಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನನ್ಗಂತೂ ತುಂಬಾನೇ ಇಷ್ಟ ಆಯ್ತು ಇವೆಲ್ಲ ಕಲರುನು. ಬಟ್ ಎಲ್ಲ ಕಲರ್ ತಗೊಳಕ್ಕಾಗಲ್ಲ ಅಲ್ಲ, ಆದ್ರಿಂದ ನಾನು ಒಂದೊಂದು ಕಲರ್ನ ತಗೊಂಡೆ.
ಧಾತು, ಅಷ್ಟಧಾತು, ನವಧಾತು ರಾಶಿ ಉಂಗುರ.
ಅದಾದ್ಮೇಲೆ ಈ ಉಂಗುರಗಳೇನಿವೆ ಅಲ್ವಾ, ಈ ಉಂಗುರಗಳು ರಾಶಿ ರಾಶಿ ತಕ್ಕನಾಗಿ ತಾನೇ ಹಾಕೊಳ್ಳೋದು.
ಪಂಚಧಾತು, ಅಷ್ಟಧಾತು, ನವಧಾತು ರಾಶಿ ಉಂಗುರ.
ಅಂದ್ರೆ ಯಾವ ತರ ಬೇರೆ ಬೇರೆ ರಾಶಿ ರಾಶಿ ಇರೋರ್ಗೆ ಇದನ್ನ ಈ ಒಂದು ಈ ಒಂದು ಬಿಳಿ ಕಲ್ಲು ಇಟ್ಕೊಂಡ್ರೆ ಈ ತರ ರಾಶಿ ಇರುತ್ತೆ ಅಂತ ಇರುತ್ತೆ.
ಈ ಉಂಗುರ ಸಾಧು ಮಹಾರಾಜ್, ಲಾಲ್ ಬಾಬಾ, ಶನಿ ಮಂಗಲ, ಅಮಾವಾಸ್ಯೆ ದಿನ ಪೂಜೆ ಪಾಠದಿಂದ ತಯಾರಿಸಿದಂತ ಈ ಉಂಗುರ ಮಾಡುವುದರಿಂದ ಮನೆಯಲ್ಲಿ ಸುಖ ಶಾಂತಿ ಸಿಗುತ್ತದೆ
ಆ ರಾಶಿಗೆ ಜ್ಯೇಷ್ಠ ನಕ್ಷತ್ರ, ಆಮೇಲೆ ತುಲಾ ರಾಶಿ, ಆ ತರ ರಾಶಿಗಳಿಗೆಲ್ಲನೂ ಯಾವ ತರ ವೈಟ್ ಕಲ್ಲ ಅಥವಾ ಬಿಳಿ ಕಲ್ಲ ಅಂತೆಲ್ಲಾನು ಇಲ್ಲಿ ಎಲ್ಲಾ ತರ ಇಕ್ಕಿರ್ತಾರೆ.
ಹಾಗೂ ವಿದ್ಯೆ, ಉದ್ಯೋಗ, ವ್ಯಾಪಾರದಲ್ಲಿ ಲಾಭ ನಷ್ಟ, ಮನೆಯಲ್ಲಿ ಅಶಾಂತಿ, ಪತಿ ಕಿರಿಕಿರಿ.
ಅವರು ನಮ್ಮ ರಾಶಿ ಈ ರೀತಿಯಾಗಿದೆ ಅಂತಂದ್ರೆ ಅವ್ರು ಈ ತರ ಒಂದು ಉಂಗುರನ ಕೊಡ್ತಾರೆ. ಅದು ಎಲ್ಲ ಮಂತ್ರ ಎಲ್ಲ ಹಾಕಿ ಕೊಡ್ತಾರೆ. ಹಾಗೇನೆ ನಾನು ಬಾಳೆ ತರ ಒಂದು ಪ್ಲೇಟ್ ಇತ್ತು, ಅದು ನಂಗೆ ತುಂಬಾ ಇಷ್ಟ ಆಯ್ತು ಅಂತ ಅದೊಂದು ಪ್ಲೇಟ್ ತಗೊಂಡು ನಂಗಂತೂ ತುಂಬಾ ಇಷ್ಟ ಆಯ್ತು. ಅದು ತುಂಬಾ ವರ್ಷದಿಂದ ಅನ್ಕೋತಿದ್ದೆ ಅದು ತಗೋಬೇಕಂತ. ಈಗ ನಾನು ತಗೊಂಡೆ, ತುಂಬಾ ಚೆನ್ನಾಗಿದೆ ಅದಂತೂ ನಂಗಂತೂ ತುಂಬಾನೇ ಇಷ್ಟ ಆಯ್ತು. ನೋಡಿ ಸುತ್ತಮುತ್ತಲೆಲ್ಲ ಇಕ್ ಇಟ್ಟಿದ್ದಾರೆ. ಅದಾದ್ಮೇಲೆ ಮಾರ್ನಿಂಗು ನಾನು ಇಂದಿರಾ ಗಾಂಧಿ ಹಾಸ್ಪಿಟಲ್ಗೆ ಹೋಗಿದ್ದೆ. ಇಂದಿರಾ ಗಾಂಧಿ ಹಾಸ್ಪಿಟಲ್ ಸ್ಪೆಷಲ್ ಏನ್ ಗೊತ್ತಾ, ಅಲ್ಲಿ ಥೈರಾಯ್ಡು ಹಾಗೇನೆ ಸ್ಕಿನ್ ಕೇರು, ಅಂದ್ರೆ ಸ್ಕಿನ್ ಪ್ರಾಬ್ಲಮ್ ಇರೋರು, ಹಾಗೇನೆ ಶುಗರು, ಥೈರಾಯ್ಡು, ಮಧುಮೇಹ ಇರೋರ್ಗೆಲ್ಲನೂ ಕೂಡ ಇಲ್ಲಿ ನೋಡ್ತಾರೆ ನೀವು. ಹಾಗೇನೆ ಏನೇ ತೊಂದರೆ ಇದ್ರು ಈ ಒಂದು ಹಾಸ್ಪಿಟಲ್ ಅಲ್ಲಿ ನೋಡ್ತಾರೆ. ಆ್ಯಂಡ್ ನಾನು ಈ ಎಲ್ಲರೂ ಒಂದ್ಸತಿ ಈ ಹಾಸ್ಪಿಟಲ್ಗೆ ವಿಸಿಟ್ ಕೊಡಿ ಮಧುಮೇಹ ಇರೋರು. ಇದು ಗೌರ್ಮೆಂಟ್ ಹಾಸ್ಪಿಟಲ್ ಬಂದು ಈ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಇನ್ಸುಲಿನ್ ಫ್ರೀ ಕೊಡ್ತಾ ಇದ್ದಾರೆ. ನಿಮ್ಗೆ ಮಧುಮೇಹ ಇರೋರ್ಗೆ ಇದು ತುಂಬಾನೇ ಹೆಲ್ಪ್ ಆಗುತ್ತೆ. ಆದ್ರಿಂದ ಈ ವಿಡಿಯೋನ ಹಾಕಿದೀನಿ. ಮಧುಮೇಹ ಥೈರಾಯ್ಡ್ ಇರೋರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಒಂದ್ಸತಿ ಈ ಒಂದು ಇಂದಿರಾ ಇಂದಿರಾ ಗಾಂಧಿ ಹಾಸ್ಪಿಟ್ಲಿಗೆ ಬಂದು ವಿಸಿಟ್ ಕೊಡಿ. ನಿಮ್ಗೆ ಏನಾದ್ರು ಇನ್ಸುಲಿನ್ ತಗೊಳಕ್ ಕಷ್ಟ ಆಗ್ತಿದೆ ಅಂದ್ರೆ ಈ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಫ್ರೀ ಕೊಡ್ತಾ ಇದ್ದಾರೆ. ಒಂದ್ಸತಿ ಈ ಹಾಸ್ಪಿಟಲ್ ಬಂದು ವಿಸಿಟ್ ಕೊಡಿ, ಓಕೆನಾ ಫ್ರೆಂಡ್ಸ್. ಹಾಗೇನೆ ನೋಡಿ ಅಣ್ಣಮ್ಮ ಜಾತ್ರೆನೆಲ್ಲ ಎಂಜಾಯ್ ಮಾಡ್ಕೊಂಡು ಮುಗಿಸ್ಕೊಂಡು ಮನೆಗೆ ಬಂದೆ. ತುಂಬಾನೇ ಟಯರ್ಡ್ ಆಗ್ಬಿಟ್ಟಿತ್ತು ನನ್ಗಂತೂ. ಓಕೆ ಫ್ರೆಂಡ್ಸ್, ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಸೂಪರ್ ಆಗಿದೆ ಅಲ್ವಾ ಈ ಒಂದು. ಆ ನಿಮ್ಗೂನು ಕೂಡ ಈ ತರ ಅಂದ್ರೆ ಈ ರೀತಿಯಾಗಿ ಜಾತ್ರೆ ನೀವು ನೀವು ಈ ಅಣ್ಣಮ್ಮ ಜಾತ್ರೆಗೆ ಬಂದಿದ್ರೆ ನಂಗೆ ಕಮೆಂಟ್ ಬಾಕ್ಸ್ ತಿಳಿಸಿ. Okay friends, bye bye. Like ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಬಾಯ್ ಬಾಯ್.
ಅಂತೂ ನಂಗಂತೂ ತುಂಬಾನೇ ಇಷ್ಟ ಆಯ್ತು ಈ ಜಾತ್ರೆ, ತುಂಬಾನೇ ಸಖತ್ತಾಗಿತ್ತು. ನನ್ಗಂತೂ ತುಂಬಾನೇ ಇಷ್ಟ ಆಯ್ತು ಈ ಒಂದು ಜಾತ್ರೆ. ಇಲ್ಲಿ ಫೈವ್ ಡೇಸ್ ಇಡ್ತಾರೆ. ಬಟ್ ನಮ್ಮ ಮಮ್ಮಿ ನನ್ಗೆ ಏನು ಕೊಡ್ಸ್ಲಿಲ್ಲ. ಹ್ಮ್, ಅದೇ ನಂಗೆ ಬೇಜಾರಾಗಿದ್ದು. ನಾನ್ ಕೇಳಿದ್ದು ಬ್ಯಾಗ್ ಕೂಡ ನಂಗೆ ಕೊಡ್ಸ್ಲಿಲ್ಲ ನಮ್ಮ ಮಮ್ಮಿ, ಏನು ಕೊಡಿಸ್ಲಿಲ್ಲ. ಹ್ಮ್ ನಂಗಂತೂ ತುಂಬಾನೇ ಬೇಜಾರಾಯ್ತು. ಹಾಗಂತ ಬೇಜಾರ್ ಮಾಡ್ ಮಾಡ್ಕೊಳಕ್ ಆಗಿಲ್ಲ. ಅದಾದ್ಮೇಲೆ ನಮ್ಮ ಅಮ್ಮ ಅಜ್ಜಿ ಆ, ಕೃಷ್ಣ ವಿಘ್ನೇಶ್ವರನ ತಗೊಂಬಂದಿದ್ರು. ಅದ್ರ ಜೊತೆ ಒಂದೆರಡು ರೀಲ್ಸ್ ಮಾಡಿ ಫೋಟೋ ವಿಡಿಯೋಸ್ ಎಲ್ಲ ತಕ್ಕೊಂಡ್ವಿ. ಆಮ್, ತುಂಬಾನೇ ಚೆನ್ನಾಗಿತ್ತು. ಸಾಯಂಕಾಲ ಅಂದ್ರೆ ಮಧ್ಯಾಹ್ನ ಆ, ನಾ ಇದನ್ನೆಲ್ಲ ರೀಲ್ಸ್ ಮಾಡಿ ಫೋಟೋ ತಕ್ಕೊಂಡಿರೋದು. Okay friends, bye bye bye.